ನಮಸ್ಕಾರ ಸ್ನೇಹಿತರೆ, SBI ತಮ್ಮ ಗ್ರಾಹಕರಿಗೆ ಅನುಕೂಲವಾಗುವಂತೆ ನಾಳೆಯಿಂದಲೇ ಮೂರು ಹೊಸ ರೂಲ್ಸ್ ಅನ್ನು ಜಾರಿಗೆ ತಂದಿದೆ. ನಿಮ್ಮ ಬಳಿ SBI bank account ಇದ್ದರೆ ಅಥವಾ SBIನ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಬಳಸ್ತಿದ್ರೆ ಈ ವಿಷಯಗಳನ್ನು ತಿಳಿದುಕೊಳ್ಳಲೇಬೇಕು. ಅಷ್ಟೇ ಅಲ್ಲದೆ ಕೆಲವು ಸೇವೆಗಳ ಮೇಲೆ ಪಡೆಯುತ್ತಿದ್ದ ಶುಲ್ಕಗಳನ್ನು ಕೂಡ SBI ನಿಲ್ಲಿಸಿದೆ. ಈ ಎಲ್ಲಾ ವಿವರವನ್ನು ನೋಡುವ ಮುನ್ನ ನಿಮಗೊಂದು ರಿಕ್ವೆಸ್ಟ್, ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನೀವು ಮಾಡೋ ಒಂದೊಂದು ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ. ಇನ್ನು ನಿಮ್ಮ ಬಳಿ SBIನ ಅಕೌಂಟ್ ಇದೆಯಾ? ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿ ವರ್ಷವೂ ಹೊಸ ಹೊಸ ಟೆಕ್ನಾಲಜಿ, ಆಧುನಿಕತೆ ಬರುತ್ತಲಿದೆ. ಅದರಂತೆಯೇ ನಾವು ಕೂಡ ಬದಲಾಗಬೇಕು. ಮುಂಚೆ ಎಲ್ಲರೂ ಕೂಡ ATM ಕಾರ್ಡ್ಗಳನ್ನ ಬಳಸಿ ಬಿಲ್ ಪೇಮೆಂಟ್, ಹಣ ವಿಡ್ರಾ ಮಾಡ್ತಿದ್ವಿ. ಆದರೆ ಇನ್ಮುಂದೆ ಯಾವುದೇ ATM, debit card ಅಥವಾ ಕ್ರೆಡಿಟ್ ಕಾರ್ಡ್ ಇಲ್ಲದೇನೆ ಪೇಮೆಂಟ್ ಮಾಡಬಹುದು. ಅದು ಕೂಡ ನಿಮ್ಮ ಫಿಂಗರ್ ಪ್ರಿಂಟ್ನಿಂದಲೇ. ಹೌದು ಸ್ನೇಹಿತರೆ, ನೀವು ಕೇಳಿದ್ದು ನಿಜಾನೇ. ಮ್ಯಾಚ್ ಫಿಂಗರ್ ಪ್ರಿಂಟ್ ಉಪಯೋಗಿಸೋದ್ರಿಂದ ಇದು ಸಾಧ್ಯವಾಗುತ್ತದೆ. ನಿಮ್ಮ ಫಿಂಗರ್ ಪ್ರಿಂಟ್ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತದೆ ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರುತ್ತದೆ. ಇದರಿಂದ ಇನ್ಮುಂದೆ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳಲ್ಲಿ ಕೇವಲ ನಿಮ್ಮ ಫಿಂಗರ್ ಪ್ರಿಂಟ್ ಬಳಸಿ ಎಲ್ಲಾ ರೀತಿಯ ಬಿಲ್ಸ್ ನೀವು ಕಟ್ಟಬಹುದು. ಇದರ ಜೊತೆಗೆ ಮತ್ತೊಂದು ದೊಡ್ಡ ಸುದ್ದಿ ಏನೆಂದ್ರೆ, ಇನ್ಮುಂದೆ ನೀವು SBI ಅಕೌಂಟ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡದಿದ್ದರೆ ದಂಡ ಬೀಳೋದಿಲ್ಲ. ಹೌದು ಸ್ನೇಹಿತರೆ, ನೀವು ಇಲ್ಲಿವರೆಗೂ SBI ಬ್ಯಾಂಕ್ನ ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವಿಕೆಗಾಗಿ ಹಾಕುವ ದಂಡವನ್ನ ರದ್ದು ಮಾಡಿದೆ. ಇದರಿಂದ ಕೋಟ್ಯಾಂತರ ಗ್ರಾಹಕರಿಗೆ ಒಂದು ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳಬಹುದು. ಮತ್ತು ಮೂರನೆಯದಾಗಿ SBI credit card ಹೊಂದಿರೋರಿಗೆ ಪ್ರತಿ ತಿಂಗಳು ಬರುತ್ತಿದ್ದ ಮಿನಿಮಮ್ ಅಮೌಂಟ್ ಡ್ಯೂನಲ್ಲಿ ಹಲವು ಬದಲಾವಣೆಗಳಾಗಿವೆ. ಹೌದು ಸ್ನೇಹಿತರೆ, GST, EMI ಎಲ್ಲವೂ ಕೂಡ ಬದಲಾಗಿದೆ. ಅಂದರೆ ನಿಮ್ಮ ಕ್ರೆಡಿಟ್ ಕಾರ್ಡ್ನ ಹಣವನ್ನು ಟೈಮ್ಗೆ ಸರಿಯಾಗಿ ಪಾವತಿಸದಿದ್ರೆ ಮತ್ತಷ್ಟು ದುಬಾರಿಯಾಗಲಿದೆ. ಇನ್ನು ನೀವು SBI ಕಾರ್ಡ್ನ ಕ್ರೆಡಿಟ್ ಕಾರ್ಡ್ ಬಳಸ್ತಾ ಇದ್ದೀರಾ? ಎಸ್ ಆರ್ ನೋ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.